ನಮಸ್ಕಾರ ರೀ, ಹೆಂಗಿದ್ದೀರಾ ಎಲ್ಲರೂ? ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಶೇಂಗಾ ಚಟ್ನಿಯನ್ನು ನಾವು ಹೆಂಗೆ ಉಂಡೆ ಕಟ್ಟಿಡ್ತೀವಿ, ಜೊತೆಗೆ ಅಗಸಿ ಖಾರದ ಚಟ್ನಿಯನ್ನು ಹೆಂಗೆ ಮಾಡ್ತೀವಿ, ಯಾವುದು ಮೊಸರು ಜೊತೆ ತಿಂದ್ರೆ ಮಸ್ತ್ ಇರ್ತೈತಿ, ಯಾವುದು ತುಪ್ಪದ ಜೊತೆ ತಿಂದ್ರೆ ಮಸ್ತ್ ಇರ್ತೈತಿ ಅಂತ ಹೇಳ್ಕೊತಾ ಹೋಗ್ತೀನಿ. ಹಾಗೆ ಅದರದ್ದು ಪ್ರಯೋಜನಗಳು ಏನೇನಂತ ನೋಡ್ಕೋತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಶೇಂಗಾ, ಅದ್ರ ಏನೇನು ಉಪಯೋಗ ಅಂತ ನೋಡ್ಕೊಂಡು ಬರೋಣ. ನಿಮ್ಮ ದೇಹದಲ್ಲಿ ಸುಸ್ತು ಕಾಣಿಸಿಕೊಳ್ಳುತ್ತಿದೆಯಾ? ಚರ್ಮದ ಕಳೆಗೊಂದುತ್ತಿದೆಯಾ? ಹಾಗಿದ್ದರೆ ನೀವು ಈಗಿಂದೀಗಲೇ ಇದನ್ನು ತಿನ್ನಲು ಶುರು ಮಾಡಿದರೆ ಸುಸ್ತು ಮಾಯವಾಗಿ ಚರ್ಮ ಪಳಪಳ ಅಂತ ಹೊಳೆಯುವುದು ಗ್ಯಾರಂಟಿ. ಮೂವತ್ತು ಗ್ರಾಂ ಕಡಲೆಕಾಯಿಯನ್ನು ಸೇವಿಸಿದರೆ ದೇಹಕ್ಕೆ ಎಂಟು ಗ್ರಾಮಿನಷ್ಟು ಪ್ರೋಟೀನ್ ದೊರೆಯುತ್ತದೆ. ಜೊತೆಗೆ ನಾರಿನಾಂಶ, ಉತ್ತಮ ಗುಣಮಟ್ಟದ ಕೊಬ್ಬು, ಪೊಟ್ಯಾಷಿಯಂ ಕೂಡ ಇದೆ. ಎಷ್ಟು ಉಪಯೋಗ ಇದೆಯಲ್ಲ. ಬನ್ನಿ ಇಲ್ಲಿ ನಾವು ಶೇಂಗಾ ಚಟ್ನಿನ ಹೆಂಗೆ ಮಾಡೋದು ಅಂತ ನೋಡೋಣ. ನಾವು ಎರಡುನೂರ ಐವತ್ತು ಗ್ರಾಮಿನಷ್ಟು ಶೇಂಗಾ ತಗೊಂಡು ಚೆನ್ನಾಗಿ ಹುರಿದು ಅದರ ಸೊಪ್ಪೆ ತೆಗೆದು ಈ ಥರ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಒಳ್ಳೆಯಲ್ಲಿ ಕುಡ್ತಾ ಇದ್ದೀವಿ. ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ ತುರ್ಕೊಂಡಿರುವಂಥ ಒಣ ಕೊಬ್ಬರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಇವೆರಡು ಯೂಸ್ ಮಾಡೋದರಿಂದ ಶೇಂಗಾದಲ್ಲಿರುವಂಥ ಎಣ್ಣೆ ಮತ್ತು ಕೊಬ್ಬರಿಯಲ್ಲಿರುವಂಥ ಎಣ್ಣೆ ಬಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಎಣ್ಣೆ ಎಣ್ಣೆಯಾಗಿ ಬರುತ್ತೆ. ರೆಸಿಪಿ ನನ್ನ ಅಮ್ಮ ಮಾಡ್ತಾ ಇರೋದು. ಅದಕ್ಕೆ ನನ್ನ ಅಮ್ಮ ನಾಲ್ಕು ಟೇಬಲ್ ಸ್ಪೂನು ಕೆಂಪು ಖಾರವನ್ನು ಹಾಕಿದರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ ಜೀರಿಗೆ. ಸೊ ಜೀರಿಗೆ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತ ಹಾಕ್ತಾರೆ. ಹೌದು, ಇಲ್ಲಿ ಎಣ್ಣೆ ಬಿಟ್ಕೋತಾ ಹೊಂಟೈತಿ. ನಮ್ಮ ಉತ್ತರ ಕರ್ನಾಟಕದಾಗ ಇದು ಚಟ್ನಿ ಇರ್ಲಾರ್ದಂಥ ಮನೆಯೇ ಸಿಗಲ್ಲ ನಿಮಗೆ. ನಾವು ಪಲ್ಯ ಮಾಡಲಿ ಬಿಡಲಿ, ಮನೆಯೊಳಗೆ shenga chutney ಅಂತ ಇರಲೇಬೇಕು. ಮೊಸರು ಜೊತೆ ಹಾಕೊಂಡು ತಿಂದ್ರಂತೂ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ ನಮ್ಮ ಕಡೆ. ಅಷ್ಟು ಫೇಮಸ್ಸು ನಮ್ಮ ಉತ್ತರ ಕರ್ನಾಟಕದ ಚಟ್ನಿ ಅಂತ ಹೇಳ್ಬೋದು. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಕುಟ್ಟಿದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಸಾಂಪ್ರದಾಯಿಕವಾಗಿ ಒಳ್ಳಿನಲ್ಲಿ ಕುಟ್ಟಿದ shenga chutney ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೀವು ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಉಂಡೆ ಕಟ್ಟಿದರೆ ಉಂಡೆ ಬರುತ್ತೆ. ಸೊ ಆ ಥರ ಎಣ್ಣೆ ಬಿಟ್ಕೋತಾ ಹೋಗೈತಿ. ನೋಡೋದಕ್ಕೂ ಕಲರ್ ಎಷ್ಟು ಸೂಪರಾಗಿ ಬಂದೈತಲ್ವ, ನೋಡಿದರೆ ತಿಂದ್ಬಿಡಬೇಕು ಅಂತಂತ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಅಗಸಿ ಖಾರದ ಚಟ್ನಿ, ಇದಕ್ಕೆ ಫ್ಲ್ಯಾಕ್ಸೀಡು ಅಂತೂ ಕರೀತಾರೆ. ಸಾವಿರಾರು ವರ್ಷಗಳ ಹಿಂದೆಯೇ ಬಳಕೆಯಲ್ಲಿರುವ ಅಗಸೆ ಬೀಜಗಳು ಆರೋಗ್ಯಕ್ಕೆ ಭರ್ಪೂರ್ ಉಪಯೋಗಗಳನ್ನು ನೀಡುತ್ತದೆ. ಹೇರಳವಾದ ಪೌಷ್ಟಿಕಾಂಶಗಳನ್ನು ಹೊಂದಿರುವ ಅಗಸೆ ಬೀಜಗಳು ನೋಡಲು ಪುಟ್ಟದಾಗಿದ್ದರೂ ಆರೋಗ್ಯಕ್ಕೆ ಬೆಟ್ಟದಷ್ಟು ಉಪಯೋಗಗಳನ್ನು ನೀಡುತ್ತಿದೆ. ಅಗಸೆ ಬೀಜದಲ್ಲಿರುವ ಒಮೆಗಾ ತ್ರೀ ಕೊಬ್ಬಿನಾಂಶಗಳನ್ನು ಮತ್ತು ಫೈಬರ್ ಅಂಶದಿಂದ ಕ್ಯಾನ್ಸರ್, ಮಧುಮೇಹದಂತಹ ದೀರ್ಘಕಾಲದ ಅನಾರೋಗ್ಯವನ್ನು ನಿಯಂತ್ರಣಕ್ಕೆ ತರುತ್ತದೆ. ನೋಡ್ಬೋದಿಲ್ಲ ಅಗಸಿದು ಎಷ್ಟು ಯೂಸಸ್ ಇದೆ ಅಂತೇಳಿ. ಸೊ ಅಗಸಿಗೆ ನಾವು ಫ್ಲ್ಯಾಕ್ಸೀಡ್ ಅಂತ ಕರೀತಾರೆ. ಅದನ್ನು ಮಾರ್ಕೆಟಲ್ಲಿ ಸಿಗುತ್ತೆ, ನೀವು ತೊಗೊಬಂದು ಯೂಸ್ ಮಾಡ್ಬೋದು.
ಇವಾಗ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರಿದಾದ ಮೇಲೆ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಅದಕ್ಕೆ ಉಪ್ಪು, ಒಂಚೂರು ಹುಣಸೆಹಣ್ಣು ಮತ್ತು ಒಂಚೂರು ಬೆಲ್ಲ ಹಾಕಿ ಕುಟ್ಟಬೇಕು. ಸೊ ಯೂಸ್ ಮಾಡೋದ್ರಿಂದ ಸ್ವಲ್ಪ ಉಷ್ಣಾಂಶ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಬೇಸಿಗೆ ಟೈಮ್ದಲ್ಲಿ ಯೂಸ್ ಮಾಡ್ತಿದ್ದರಿಂದ ನಾವು ಅದಕ್ಕೆ ಹುಣಸೆಹಣ್ಣು ಬೆಲ್ಲ ಯೂಸ್ ಮಾಡಿದರೆ ಅದು ಬ್ಯಾಲೆನ್ಸ್ ಆಗುತ್ತೆ. ಸೊ ಆಮೇಲೆ ಅದಕ್ಕೆ ಕೆಂಪು ಖಾರ ಹಾಕ್ಬೋದು ನಾವು. ಇಲ್ಲಿ ನಾನು ಒಂದು ಟೂ ಹಂಡ್ರೆಡ್ ಗ್ರಾಮ್ದ ಅಗಸೆಯನ್ನು ಯೂಸ್ ಮಾಡೀನಿ. ಹಾಗಾಗಿ ನಾನೊಂದು ಮೂರು ಟೇಬಲ್ ಸ್ಪೂನು ಖಾರ ಯೂಸ್ ಮಾಡೀನಿ. ಸೊ ಇದು ತುಂಬಾ ಬೆನಿಫಿಟ್ಸ್ ಇದೆ. ಫ್ಲ್ಯಾಕ್ಸ್ ಸೀಡ್ಸನ್ನು ನಾವು ಈ ಥರ ಚಪಾತಿ ಜೊತೆ, ರೊಟ್ಟಿ ಜೊತೆ ಸೈಡ್ ಡಿಶ್ ಹಾಕಿ ಅಥವಾ ಸೈಡ್ ಖಾರ ಆಗಿ ನಾವು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಅದ್ರದ್ದು ಬೆನಿಫಿಟ್ ನಾವು ಪಡ್ಕೋಬೋದು. ಹಾಗಾಗಿ ಎಲ್ಲರ ಮನೆಯಲ್ಲಿ ಅಗಸೆಯನ್ನು ನಾವು ಜಾಸ್ತಿಯಾಗಿ ಯೂಸ್ ಮಾಡ್ಬೋದು. ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ಹಾಕಿ ಕುಟ್ತಾ ಇದ್ದೀವಿ. ಸೊ ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಮತ್ತು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಹುರಿದ್ರಿಂದ ಅದರ ಅಗಸಿ ಸ್ಮೆಲ್ ಇಷ್ಟು ಸೂಪರಾಗಿರುತ್ತಲ್ಲ ಫ್ರೆಂಡ್ಸ್. ನೀವು ಒಂದ್ಸತಿ ಇದನ್ನು ಮಾರ್ಕೆಟ್ನಿಂದ ತೊಗೊಂಬಂದು ನೀವು ಈ ಥರ ಚಟ್ನಿ ಮಾಡಿ ತಿನ್ನಿ. ಅದು ತುಪ್ಪ ಜೊತೆ ತಿಂದ್ರಂತೂ ಸೂಪರ್ ಕಾಂಬಿನೇಷನ್ನು. ಶೇಂಗಾ ಚಟ್ನಿನ ಮೊಸರು ಜೊತೆ ತಿಂದರೆ ಮಸ್ತಿರುತ್ತೆ. ಆದರೆ ಅಗಸಿ ಚಟ್ನಿನ ನಾವು ತುಪ್ಪ ಜೊತೆ ತಿಂದ್ರಂತೂ ಸೂಪರಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ, ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ರೊಟ್ಟಿ ಜೊತೆ, ಚಪಾತಿ ಜೊತೆ ನೀವು ಶೇಂಗಾ ಚಟ್ನಿನ ಇಷ್ಟಪಡ್ತೀರಾ ಅಥವಾ ಅಗಸಿ ಚಟ್ನಿನ ಇಷ್ಟಪಡ್ತೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಫೇವ್ರೇಟ್ ಎರಡೂ ಇದೆ. ಸೊ ಹಾಗಾಗಿ ನನಗೆ ಎರಡೂ ಇಷ್ಟ ಆಗೈತಿ. ನಿಮ್ಗೆ ಯಾವುದಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನನ್ನ ಅಮ್ಮ ಒಳ್ಳಿನಲ್ಲಿ ಕುಟ್ಟಿದ್ರು. ಸೊ ಇದನ್ನು ನೋಡಿ ನಿಮಗೆ ನಮ್ಮ ಅಮ್ಮ ನೆನಪಾಗ್ತೈತಾ ಅಥವಾ ನಿಮ್ಮ ಅಜ್ಜಿ ನೆನಪಾಗ್ತದೆ? ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಓಕೆ, ಇದು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.